Hello viewers, welcome back to my YouTube channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವಾಗ ಜಸ್ಟ್ ನಮ್ಮ ಪಾಪುಗೆ ಫುಡ್ನ ತಿನ್ನಿಸ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಪಾಪುಗೆ ನಾನು ಏನು ಫುಡ್ನ ತಿನ್ನಿಸ್ತಾ ಇದ್ದೀನಿ ಅಂತ ಅಂದರೆ, ನೋಡಿ, ಇದು ಸ್ವಲ್ಪ ಅವಲಕ್ಕಿ ಗಂಜಿ ಥರ ಮಾಡ್ಕೊಂಡಿದ್ದೆ. ಸೊ ಅದನ್ನು ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ಆ್ಯಸ್ ಯೂಶ್ವಲ್ ನಮ್ಮ ಪಾಪುಗೆ ಇದನ್ನು ಹಾಕ್ಬಿಟ್ಟು, ಕೊಕೊಮೆಲನ್ ಹಾಕ್ಬಿಟ್ಟು ತಿನ್ಸಿದ್ರೇ ಅವಳು ತಿನ್ನೋದು, ಇಲ್ಲ ಅಂದರೆ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ಅವಳಿಗೆ ಫುಡ್ನ ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಚಂದನೂ ಇವಾಗ ಸ್ಕೂಲಿಗೆ ಹೋಗಿದ್ದಾಳೆ. ನಿನ್ನೆ ಕ್ರಿಸ್ಮಸ್ ಇತ್ತಲ್ವ, ನೆನ್ನೆ ಒಂದಿನ ರಜಾ ಇತ್ತು. ಸೊ ಇವತ್ತು ಸ್ಕೂಲಿಗೆ ಹೋಗಿದ್ದಾಳೆ. ಇನ್ನೇನು ಮಧ್ಯಾಹ್ನ ಬರೋ ಟೈಮು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಮುಂಚೆ ನಮ್ಮ ಪಾಪನ ಕಾಲ ಮೇಲೆ ಹಾಕ್ಕೊಂಡು ನಾನು ಊಟ ಮಾಡಿಸ್ತಾ ಇದ್ದೆ, ರಾಗಿ ಸರಿ ಇಂಥದ್ದೇನಾದರೂ ತಿನ್ನಿಸ್ತಾ ಇದ್ದೆ. ಬಟ್ ಇವಾಗ ಏನಪ್ಪ ಅಂತಂದರೆ, ಅವಳು ಯಾವಾಗ ಅಂಬೆಗಾಲು ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ಸೊ ಅವಾಗಿಂದ ಮನೆಯೆಲ್ಲ ಓಡಾಡಿಕೊಂಡು ಅವಳು ಆಟ ಆಡ್ಕೊಂಡು ತಿನ್ನಬೇಕು. ಆ ಥರ ಒಂದೊಂದೇ ಸ್ಪೂನ್ ತಿನ್ನಿಸ್ತಾ ಇದ್ದರೆ ತಿಂತಾಳೆ, ಆಟ ಆಡ್ಕೊಂಡು ತಿಂತಾಳೆ.
ಮಮ್ಮಚ್ಚಿ ಮಮ್ಮಚ್ಚಿ
ಸೊ ಹಾಗೆ ಅವಳಿಗೆ ತಿನ್ನೋದು ಕೂಡ ಮರ್ತೋಗುತ್ತೆ. ಮುಂಚೆ ಅಂದರೆ ಸ್ವಲ್ಪ ಫೋರ್ಸ್ಬಲಿ ತಿನ್ನಿಸ್ಬೇಕಾಗಿತ್ತು, ಬಟ್ ಇವಾಗ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಹೆಂಗೋ ಸ್ವಲ್ಪ ತಿಂತಾಳೆ.
ಮಮ್ಮಚ್ಚಿ ನಿತ್ತುಮ ನಿತ್ತುಮ ಮಮ್ಮಚ್ಚಿ ತಿನ್ಬೇಕು, ಮಮ್ಮಚ್ಚಿ ತಿನ್ಬೇಕು.
ಆ್ಯಂಡ್ ಇನ್ನೊಂದೇನು ಅಂದರೆ, ಆದ್ರೂ ಸ್ವಲ್ಪ ಫೋರ್ಸ್ ಮಾಡಿನೇ ತಿನ್ನಿಸ್ಬೇಕು. ರಾಗಿ ಸರಿ ಒಂದು ಸ್ವಲ್ಪ ಈಸಿಯಾಗಿ ತಿನ್ನೋವಂಥದ್ದು, ಮಿಕ್ಕಿದ್ದೆಲ್ಲ ಒಂದು ಸ್ವಲ್ಪ ಕಷ್ಟನೇ. ಆದರೂ ಸ್ವಲ್ಪ ಬಾಯಿ ತೆಗೆಯೋದು ಸ್ವಲ್ಪ ಕಷ್ಟನೇ. ಆ ರಾಗಿ ಸರಿ ಒಂದು ಮಾತ್ರನೇ ಕಂಫರ್ಟಬಲ್ ಆಗಿ ತಿನ್ನಿಸ್ಬೋದು. ಆದರೂ ನೋಡಿ ಎಷ್ಟು ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ತಿನ್ನಿಸ್ಬೇಕು ಅಂತಂದರೆ, ಒಂದು ದೊಡ್ಡ ಸಾಹಸ ಮಾಡ್ದಂಗೆ ಅವಳಿಗೆ ಊಟ ಮಾಡಿಸೋದು ಇವಾಗ ಹಾಗಾಗ್ಬಿಟ್ಟಿದೆ. ಸೊ ಫ್ರೆಂಡ್ಸ್, ಏನಂತಂದರೆ ನಮ್ಮ ಪಾಪುಗೆ ತುಂಬಾ ನೇಲ್ಸ್ ಬೆಳ್ಕೊಂಬಿಟ್ಟಿದೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ನೇಲ್ಸ್ ಕಟ್ ಮಾಡಿಬಿಟ್ಟು ನಮ್ಮ ಪಾಪುನ ಇವಾಗ ಸ್ನಾನಕ್ಕೆ ಕರ್ಕೊಂಡು ಹೋಗೋಣ ಅಂತ. ಸೊ ಇವಾಗ ಅವಳಿಗೆ ಸ್ನಾನ ಮಾಡಿಸ್ಬೇಕು. ಆ್ಯಂಡ್ ಫ್ರೆಂಡ್ಸ್, ಇದು ನೇಲ್ ಟ್ರಿಮ್ಮರು ನಾನು ಲಾಸ್ಟ್ ಟೈಮ್ ವೀಡಿಯೋದೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ನಾನು ಎಲ್ಲಿ ತರಿಸ್ಕೊಂಡೆ ಅಂತ, ಫಸ್ಟ್ ಆ್ಯಪಲ್ಲಿ ತರಿಸ್ಕೊಂಡಿರೋದು. ನೋಡಿ, ಇಲ್ಲಿ ಆನ್ ಆ್ಯಂಡ್ ಆಫ್ ಬಟನ್ ಇರುತ್ತೆ, ಇಲ್ಲಿ ಶೆಲ್ ಹಾಕೋದಿಲ್ಲಿ. ಸೊ ಇದು ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ನಿಮಗೆ ಬೇಕಿದ್ರೆ ನೀವು ಕೂಡ ತರಿಸ್ಕೋಬೋದು. ಆ್ಯಂಡ್ ಇವಾಗ ಇವಳಿಗೆ ನೇಲ್ಸ್ ಕಟ್ ಮಾಡಿ ಆದ ತಕ್ಷಣ ಸ್ನಾನ ಮಾಡಿಸ್ಬೇಕು. ಇನ್ನೇನು ಈಗ ನಮ್ಮ ಚಂದನ ಕೂಡ ಸ್ಕೂಲಿಂದ ಬರೋ ಟೈಮ್ ಆಯಿತು. ಇಷ್ಟೊಂದು ಉಗುರಿದ್ಬಿಟ್ರೆ ಫ್ರೆಂಡ್ಸ್ ಮುಖ ಎಲ್ಲ ಪರ್ಚಾಕ್ಬಿಡ್ತಾಳೆ.
ಇಲ್ಲಿರೋದು ಯಾರು? ಯಾರು ಇರೋದಲ್ಲಿ? ನಿತ್ಯ ಸಿರಿನಾ? ಇಲ್ಲಿ ಯಾರು ಇರೋದು? ನಿತ್ಯ ಸಿರಿ. ನಿತ್ಯ ಸಿರಿ ಎಲ್ಲಿರೋದು? ನಿತ್ಯ ಸಿರಿ, ಹಾಯ್ ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ನಿತ್ಯ ಸಿರಿ. ಏ ನಿತ್ಯ ಸಿರಿ, ಏನು ಮಾಡ್ತಾ ಇದೀಯಾ? ಹಾಂ ನಿತ್ಯ ಸಿರಿ, ನಿತ್ಯ ಸಿರಿ. ಆ್ಯಂಡ್ ನಮ್ಮ ಪಾಪುಗಂತೂ ಮೊಬೈಲ್ ಕೊಟ್ಬಿಟ್ರೆ ಸಾಕು, ಎಲ್ಲ ಕಿತ್ತಿ ಎಲ್ಲ ಬಿಸಾಕ್ಬಿಡ್ತಾಳೆ. ಇವಾಗ ಏನು ಮಾಡೋದು, ಎಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ ಆಲ್ರೆಡಿ. ಸೊ ಫ್ರೆಂಡ್ಸ್, ಮತ್ತೆ ನಾನಿಲ್ಲಿ ಅಡುಗೆಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ರಾತ್ರಿ ಡಿನ್ನರ್ಗೆ. ಸೊ ಚಪಾತಿ ಮತ್ತು ಗೊಜ್ಜು ಮಾಡೋಣ, ಟೊಮೆಟೊ ಗೊಜ್ಜು ಮಾಡೋಣ ಅಂತ ಮಾಡ್ಕೊಂಡ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಲೋ ಫ್ರೆಂಡ್ಸ್, ಇವತ್ತು ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಊಟ ಮಾಡ್ಕೋಬೇಕು. ಈಗಷ್ಟೇ ನಮ್ಮ ಪಾಪುಗೆ ರಾಗಿ ಸರಿ ತಿನ್ನಿಸ್ದೆ. ಆ್ಯಂಡ್ ಅವಳು ಇವಾಗ ಮಲಗಿದ್ದಾಳೆ. ಈಗ ನಾನು ಊಟ ಮಾಡ್ಕೋಬೇಕು. ಆ್ಯಂಡ್ ಇವತ್ತು ನಮ್ಮ ಚಂದನ ಅವ್ರಿಗೆ ಸ್ಕೂಲು ರಜಾ ಇತ್ತು. ಅವಳು ಕೂಡ ಇವತ್ತು ಮನೇಲಿದ್ದಾಳೆ. ಸೊ ಮಾಜಿ ಪ್ರಧಾನಿಯವರು ತೀರ್ಕೊಂಡ್ರಲ್ವ, ಸೊ ಅದಕ್ಕಾಗಿ ರಜಾ ಅನೌನ್ಸ್ ಮಾಡಿದ್ರಲ್ಲ, ಸೊ ಇವಾಗ ಅವಳು ಮನೇಲಿದ್ದಾಳೆ. ಈಗಷ್ಟೇ ನಮ್ಮ ಪಾಪು ರಾಗಿ ಸರಿ ತಿಂದು ಮಲ್ಕೊಂಡಿದ್ದಾಳೆ. ಸೊ ಸ್ವಲ್ಪ ಬ್ಲಿಂಕಿಟಲ್ಲಿ ಐಟಮ್ಸ್ನ ತರಿಸ್ಕೊಂಡೆ ಇವತ್ತು ನೈಟು ಡಿನ್ನರ್ಗೆ. ಸ್ವಲ್ಪ ಬಟಾಣಿ ಬಾತ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಐಟಮ್ಸ್ನ ಬುಕ್ ಮಾಡ್ಕೊಂಡಿದ್ದೀನಿ.
ಆ್ಯಂಡ್ ಈವ್ನಿಂಗು ಸ್ವಲ್ಪ ದೇವ್ರ ಫೋಟೋಸ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಚಿದ್ಲು ನಮ್ಮ ಚಂದನ. ನಾನು ಇಲ್ಲಿ ನೈಟ್ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅಷ್ಟರಲ್ಲೇ ರಾಗಿ ಸರಿ ಪ್ರಿಪೇರ್ ಮಾಡ್ಕೊಂಬಿಡೋಣ ನಮ್ಮ ಪಾಪುಗೆ ಅಂತ ಪ್ರಿಪೇರ್ ಮಾಡಿ ಇಟ್ಕೊಂಡು ತಿನ್ಸ್ಕೊಂಡ್ಬಿಡ್ತಾ ಇದ್ದೀನಿ. ಆ್ಯಂಡ್ ಅಷ್ಟರಲ್ಲೇ ಡಿನ್ನರ್ ಕೂಡ ರೆಡಿ ಆಯಿತು, ಊಟ ಕೂಡ ಮುಗಿಸ್ಕೊಂಡ್ವಿ. ಇದು ಇವತ್ತಿನ ನನ್ನ ದಿನಚರಿಯಾಗಿತ್ತು. ಆ್ಯಂಡ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care and thank you for watching.